ಹಾಯ್ ನಮಸ್ಕಾರ, ಇದು ಎಳ್ಳಮಸಿಯ ಕಂಟಿನ್ಯೂ ಟು ಪಾರ್ಟ್ ಆಗಿರುತ್ತೆ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ರಿಗೂ ಧನ್ಯವಾದನ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವು ಅಲ್ಲಿಂದ ಹೊರಟಿದ್ದು ರೇವಣ ಸಿದ್ದೇಶ್ವರ ಟೆಂಪಲ್ಗೆ. ಈ ಆ ಟೆಂಪಲ್ಗೆ ನಾವು ಹೋಗಿ ತುಂಬಾ ದಿನ ಆಗಿತ್ತು, ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ, ಅಮಾವಾಸ್ಯೆ ಅಲ್ವಾ. ಹಾಗೆ ಇಲ್ಲಿ ನಾವು ಹೋಗ್ತಾ ಇರುವಂಥ ದಾರಿ ಇದು ತುಂಬ, ನಾವು ಲಾಸ್ಟ್ ಟೈಮ್ ಬಂದಾಗ ಇದು ರಿಪೇರಿ ಆಗ್ತಾ ಇತ್ತು, ಬರೋದಕ್ಕಿಲ್ಲಿ ತುಂಬಾ ನಮಗೆ ಒಂಥರ ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಈ ಸಲ ರೋಡೆಲ್ಲ ಕಂಪ್ಲೀಟ್ ಆಗಿತ್ತಲ್ಲ, ತುಂಬಾ ಚೆನ್ನಾಗಿತ್ತು. ಹಾಗೆ ಇನ್ನೂ ಇಲ್ಲಿ ಮುಂದ್ಗಡೆ ನೋಡಿ, ಇಲ್ಲಿನ ರಿಪೇರಿ ಆಗ್ತಾ ಇತ್ತು, ಅಲ್ಲಿ ಥರ ಮಾಡಿದ್ದಾರೆ. ಏ ಹಾಗೆ ಪದೇ ಪದೇ ರೋಡ್ನ ರಿಪೇರಿ ಮಾಡೋದ್ರಲ್ಲೇ ಇರುತ್ತೆ ಬಿಡಿ. ಇಲ್ಲಿಂದ ನಾವು ಇವಾಗ ರೇವಣ ಸಿದ್ದೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಮುಂಚೆ ಫುಲ್ ಗುಡ್ಡ ಇತ್ತು, ಈ ಗುಡ್ಡನ ಕೊರೆದ್ಬಿಟ್ಟು ಈ ಒಂದು ಊರಿಗೆ ದಾರಿನ ಮಾಡಿರೋದು. ಇಲ್ಲಿ ನೋಡಿ, ಈಗ ನಮ್ಮ ಮನೆ ಹತ್ರ ಇರುವಂಥ ಏಕೈಕ ಬೆಟ್ಟ ಅಂದ್ರೇ ಇದೇನೆ. ಇಲ್ಲಿ ಇವಾಗ ಇದು ಸಿದ್ದೇಶ್ವರ ಟೆಂಪಲ್ ಎಂಟ್ರೆನ್ಸು, ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಅದು ಎಲ್ಲ ಫುಲ್ ಬೆಟ್ಟದ ಮೇಲೇ ಇರೋದು ದೇವಸ್ಥಾನ. ಹಾಗಾಗಿ ಇಲ್ಲೆಲ್ಲ ಇವಾಗ ಇತ್ತೀಚೆಗೆ ಇವೆಲ್ಲ ಇಲ್ಲಿ ಕ್ಲೀನ್ ಮಾಡಿಬಿಟ್ಟು ಗಿಡಗಳನ್ನೆಲ್ಲ ಚೆನ್ನಾಗಿ ನೆಟ್ಟಿದ್ದಾರೆ. ಇಲ್ಲೆಲ್ಲ ಮುಂಚೆ ಫುಲ್ ಗಲೀಜು ಗಲೀಜಾಗಿತ್ತು, ಯಾಕೆಂದರೆ ಗಿಡ ಗಂಟಿಗಳೆಲ್ಲ ಬೆಳೆದಿರ್ತಾವಲ್ಲ. ಇವಾಗೆಲ್ಲ ತುಂಬಾ ಚೆನ್ನಾಗಿ ಮಾಡ್ಯಾರ. ನಾವು ಕೂಡ ಇವಾಗ ಹೋಗ್ತಾ ಇದ್ದೀವಿ. ಈ ನೋಡಿ, ಇದು ಇಲ್ಲಿರುವಂಥ ದೊಡ್ಡ ಕಲ್ಯಾಣ ಮಂಟಪ. ನಾನಿನ್ನ ಒಂದ್ಸಲನೂ ಹೋಗಿಲ್ಲ, ಆದರೆ ಇಲ್ಲಿ ಆಲ್ಮೋಸ್ಟ್ ತುಂಬಾ ಮದುವೆಗಳೆಲ್ಲ ಆಗ್ತಾವು. ಇವಾಗ ತೊಗರಿ ಸೀಸನ್ ಅಲ್ವಾ, ಎಲ್ಲ ಕಡೆ ತೊಗರಿ ಒಣ ಹಾಕೊಂಡಾರ ನೋಡ್ರಿ. ಈ ಈಗ ಇದೇ ಇಲ್ಲಿ ದೇವಸ್ಥಾನ ಕಾಣಿಸ್ತಿದೆ ನೋಡಿ. ಇಲ್ಲಿಂದ ಇದು ಎಂಟ್ರೆನ್ಸು. ಆ ಎಂಟ್ರೆನ್ಸಲ್ಲಿ ಎಷ್ಟೊಂದು ಮೆಟ್ಲುಗಳಿದಾವೆ. ಇದು ಬೆಟ್ಟದ ಮೇಲೆ ಇರೋದು. ಇದನ್ನ ಈ ಒಂದು ದೇವಸ್ಥಾನನ ಯಾವಾಗ ಕಟ್ಸಿರೋದಂದ್ರೆ ಏ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಕಟ್ಸಿರೋದಂತೆ. ಮತ್ತು ಇದ್ರ ಬಗ್ಗೆ ನನಗೆ ಬೇರೆ ಯಾವುದು ಹಿಸ್ಟ್ರಿ ಈ ಸಿಗಲಿಲ್ಲ. ಹಾಗಾಗಿ ಇದು ಇಷ್ಟು. ಇಲ್ಲೆಲ್ಲ ಸುತ್ತಮುತ್ತ ಗಿಡ ಗಂಟಿಗಳಿಂದನೇ ತುಂಬಿಕೊಂಡೈತಿ. ಇಲ್ಲಿಂದ ಈ ಮೆಟ್ಲುಗಳನ್ನೆಲ್ಲ ಹತ್ಕೊಂಡು ಹೋಗ್ಬೇಕಂದ್ರೆ ನಂಗಂತೂ ಟಯರ್ಡ್ ಆಗೋಯ್ತು. ನೋಡಿ ಎಷ್ಟೊಂದು ಮೆಟ್ಲುಗಳಿದ್ದಾವೆ ಅಂತ. ಹಾಗೆ ಇಲ್ಲಿ ಪಕ್ಕದಲ್ಲೇ ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಕಾಲು ತೊಳ್ಕೊಳ್ಳೋದಕ್ಕಂತ ಹೇಳಿ ನೀರಿನ ವ್ಯವಸ್ಥೆ ಕೂಡ ಇದೆ. Twenty four into seven three sixty five days ಕೂಡ ಇಲ್ಲಿ ನೀರಿನ ಒಂದು ಫೆಸಿಲಿಟಿ ಇದೆ. ಹಾಗೆ ಮೇಲೆ ಹತ್ಕೊಂಡು ಹೋಗ್ತಿರ್ಬೇಕಾದ್ರೆ ಇನ್ನೂ ಎಷ್ಟೊಂದು ಮೆಟ್ಲಿದಾವಪ್ಪ ಅಂತ ಹೇಳಿ ಅನ್ನಿಸ್ತಾ ಇತ್ತು. ನನಗಂತೂ ಟಯರ್ಡ್ ಆಗ್ತಾ ಇತ್ತು. ಹಾಗಾದರೂ ಕೂಡ ಮೆಟ್ಲುಗಳ ಹತ್ತಬೇಕಾದ್ರೆ ದೇವ್ರನ್ನ ನೆನೆಸ್ಕೊಂಡು ಹತ್ಬಿಟ್ರೆ ಬೇಗ ಹೋಗ್ಬಿಡ್ತೀವಿ. ಹಾಗೆ ಇಲ್ಲಿ ಹುಣಸೆ ಮರ ನೋಡಿ, ಇದು ತುಂಬ ಹಳೆ ಕಾಲದ ಮರ, ಎಷ್ಟು ಚೆನ್ನಾಗಾಗಿದೆ ಅಂತ, ಎಷ್ಟು ದೊಡ್ಡದಾಗಿದೆ ಇವಾಗ. ಅದ್ರ ಸುತ್ತ ಎಲ್ಲ ಸಿಮೆಂಟ್ ಹಾಕಿ ಎಲ್ಲ ಪ್ಯಾಕ್ ಮಾಡಿಬಿಟ್ಟಾರೆ ಇವಾಗ. ಎಷ್ಟೊಂದು ದಿನ ಅಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಟೆಂಪಲ್ ಹತ್ರ. ತುಂಬ ದಿನ ಆಯಿತು. ಹಾಗೆ ಇನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇದ್ದಾರೆ. ಬಟ್ ಏನು ಮಾಡ್ತಾ ಇದ್ದಾರೆ ಅಂತ ನನಗೂ ಅಷ್ಟೊಂದು ಗೊತ್ತಿಲ್ಲ. ಏನಾದರೂ ನಡೀತಾ ಇದೆ. ಇದು ತುಂಬ ದಿನಗಳಾಯಿತು. ಎಲ್ಲ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಏ ಬೆಟ್ಟನ ಕೊರೆದ್ಬಿಟ್ಟು ಮಾಡಿರುವಂಥ ದೇವಸ್ಥಾನ ಇದು. ಒಳಗಡೆ ಹೋದ್ಮೇಲೆ ಏನೋ ಗೊತ್ತಾಗುತ್ತೆ ನಿಮಗೆ ಹೇಗಿದೆ ದೇವಸ್ಥಾನ ಅಂತ.
ಈ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ರೇವಣ ಸಿದ್ದೇಶ್ವರ ಅಂತ ಹೇಳಿ. ಈ ನೋಡಿ ಎಳ್ಳಮಸಿಗೆ ಅಂತ ಹೇಳಿ ಎಲ್ಲರೂ ಎಷ್ಟು ಚೆನ್ನಾಗಿ ಬಂದು ಬುತ್ತಿ ಕಟ್ಕೊಂಡು ಬಂದು ಊಟ ಮಾಡ್ತಾರೆ ಅಂತ. ನಮ್ಮ ಕಡೆ ಈ ಎಳ್ಳಮಸಿಗೆಲ್ಲ ಎಲ್ಲರೂ ಊರಾಗಿರೋರಂತರೂ ಎಲ್ಲರೂ ಆಲ್ಮೋಸ್ಟ್ ಈ ಥರ ದೇವಸ್ಥಾನ ಹೊಲಕ್ಕಾಗಿರ್ಬೋದು, ಬುತ್ತಿ ಕಟ್ಕೊಂಡು ಬುತ್ತಿ ಕಟ್ಕೊಂಡು ಸಜ್ಜಿ ರೊಟ್ಟಿ, ಶೇಂಗಾ ಹೋಳ್ಗೆ ಇದನ್ನೆಲ್ಲ ಕಟ್ಕೊಂಡು ಬಂದು ಈ ದೇವಸ್ಥಾನ ಆಗಿರ್ಬೋದು, ಹೊಲಕ್ಕಾಗಿರ್ಬೋದು ಹೋಗ್ತಾನೆ ಇರ್ತಾರೆ. ಅದು ಒಂದು ಇವತ್ತಿನ ದಿನದಲ್ಲಿ ಅದೇನೋ ಒಂಥರ ಸ್ಪೆಷಲ್ ಮೂಮೆಂಟ್ ಅನ್ನೋ ಥರ ಫೀಲ್ ಮಾಡ್ತಾರೆ ಎಲ್ಲರೂ. ಅಲ್ಲಿಂದ ನಾವು ಬಂದು ದೇವಸ್ಥಾನದಲ್ಲಿ ಈ ಹೋದ್ವಿ. ಇವಾಗ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ನಾವು ಲಾಸ್ಟ್ ಟೈಮ್ ಬಂದಿದ್ವಿ, ಬಟ್ ತುಂಬಾ ದಿನಗಳಾಗಿತ್ತು ಬಂದು. ಫ್ಯಾಮಿಲಿ ಜೊತೆ ಬಂದಿದ್ವಿ ಅವಾಗ, ಎಲ್ಲರೂ ಫ್ಯಾಮಿಲಿ ಜೊತೆ ಬಂದಿದ್ವಲ್ಲ ಅವಾಗ. ಈ ನೋಡಿ ಎಲ್ಲ ಎಷ್ಟು ಇದೆಲ್ಲ ಮೇಲ್ಗಡೆ ಇರೋದೆಲ್ಲ ಕಲ್ಲನ್ನೇ, ಈ ಕಲ್ಲು ಬಂಡೆನೆಲ್ಲ ಕೊರೆದ್ಬಿಟ್ಟು ಈ ಒಂದು ಟೆಂಪಲ್ನ ಮಾಡಿದ್ದಾರೆ. ನಾವು ರಾಂಗ್ ರೂಟಲ್ಲಿ ಹೋದ್ವಿ, ಆ ಕಡೆಯಿಂದ ಬರಬೇಕಾಗಿತ್ತು. ಈ ಕಡೆ ಇದಕ್ಕೆ ಎರಡು ಎಂಟ್ರೆನ್ಸ್ ಇದ್ದಾವೆ. ಇಲ್ಲಿ ನೋಡಿ ಕಲ್ಲನ್ನೆಲ್ಲ ಈಗ ಹಾಗೆ ಬಿಟ್ಟಿದ್ದಾರೆ, ಬಟ್ ಅಲ್ಲಿ ದೇವರುಗಳ ನಿಟ್ಟಲ್ಲಿ ಮಾತ್ರನೇ ಅದನ್ನು ಕೊರೆದ್ಬಿಟ್ಟು ಮಾಡಿದ್ದಾರೆ. ಅಲ್ಲೆಲ್ಲ ನೋಡಿ ಎಷ್ಟು ದಪ್ಪ ದಪ್ಪ ಕಲ್ಲುಗಳಿವೆ. ಇಲ್ಲಿ ಇದು ನಟರಾಜನ ಮೂರ್ತಿ ಅನಿಸುತ್ತೆ. ಅದನ್ನೆಲ್ಲ ಇಟ್ಬಿಟ್ಟು ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತೀರಾ. ತಲೆ ಬಗ್ಗಿಸ್ಕೊಂಡು ಹೋಗೋಷ್ಟೂ ಅಷ್ಟು ತಳ್ಯಾಕೂ ಇಲ್ಲ, ಅಷ್ಟು ಎತ್ತರವಾಗೂ ಇಲ್ಲ ನೋಡೋದಕ್ಕೆ. ಇಲ್ಲಿಂದ ಎಂಟ್ರೆನ್ಸು ಇದೇ ಶ್ರೀ ರೇವಣ ಸಿದ್ದೇಶ್ವರ. ಇಲ್ಲಿ ಕೂಡ ಒಂದು ಫೋಟೋನ ತೆಗೆಸ್ಕೊಂಡು ಹೊರಗಡೆ ಬಂದು ಅಗರಬತ್ತಿ ಎಲ್ಲ ಹಚ್ಚೋದೆಲ್ಲ ಇಲ್ಲೇ ಹೊರಗಡೆನೆ. ಅಲ್ಲಿ ಒಳಗಡೆ ಯಾವುದೇ ಒಂದು ಅಗರಬತ್ತಿ ಆಗಿರ್ಬೋದು ಏನು ಹಚ್ಚಿಸ್ಕೊಡೋದಿಲ್ಲ, ಇಲ್ಲಿ ಬಂದ ಮೇಲೇ ಹಚ್ಚೋದು. ಇಲ್ಲಿ ಮೇಲ್ಗಡೆ ಬರೆದಿದ್ದಾರೆ ನೋಡಿ. ಇದೆಲ್ಲ ಆದಮೇಲೆ ನಾನು ಊದಿನ ಕಡ್ಡಿನೆಲ್ಲ ಹಚ್ಬಿಟ್ಟು ಬೆಳಗ್ತಾ ಇದ್ದೆ. ಎಲ್ಲ ಟೆಂಪಲ್ ನೋಡಿ, ಇವತ್ತು ಅಮಾವಾಸ್ಯೆ ಅಲ್ವಾ, ಎಲ್ಲರೂ ಜಾಸ್ತಿ ಜನ ಬರ್ತಾಯಿದ್ರು. ಆದರೂ ಕೂಡ ಇಲ್ಲಿ ದೇವಸ್ಥಾನಕ್ಕೆ ಈ ಅಮಾವಾಸ್ಯೆಗೆಲ್ಲ ಸ್ವಲ್ಪ ಮಧ್ಯಾಹ್ನ ಟೈಮ್ ಹೋಗಿದ್ದೀವಲ್ಲ ನಾವು, ಹಾಗಾಗಿ ಜಾಸ್ತಿ ಜನ ಇರಲಿಲ್ಲ. ಬೆಳಗಿನ ಟೈಮಲ್ಲಿ ಇದು ಈ ಊರಲ್ಲಿರೋರು ಎಲ್ಲರೂ ಆಲ್ಮೋಸ್ಟ್ ಬಂದು ಹೋಗ್ಬಿಟ್ಟಿರ್ತಾರೆ. ಹಾಗಾಗಿ ಇಲ್ಲಿವಾಗ ಈ ಟೈಮಲ್ಲಿ ಬೇಲೂರವರು ಮಾತ್ರ ಬರೋದಕ್ಕೆ ಸ್ವಲ್ಪ ಜಾಸ್ತಿ ಇರುತ್ತಾರೆ ಜನ. ಹಾಗೆ ಈ ಜಾತ್ರೆ ಟೈಮಲ್ಲಂತೂ ತುಂಬ ಜನ ಬರ್ತಾರೆ. ಅವಾಗ ಕಾಲಿಡೋದಕ್ಕೂ ಜಾಗ ಇರೋದಿಲ್ಲ, ನಮ್ಗೆ ದರ್ಶನ ಕೂಡ ಬೇಗ ಆಗೋದಿಲ್ಲ. ಬಟ್ ಇವಾಗ ನಾವು ಬಂದಿರುವಾಗ ಇಲ್ಲಿ ಯಾರೂ ಜಾಸ್ತಿ ಇರಲಿಲ್ವಲ್ಲ, ಹಾಗಾಗಿ ದರ್ಶನ ಕೂಡ ಬೇಗ ಆಯಿತು, ನಮಗೂ ತುಂಬಾ ಖುಷಿ ಆಯಿತು. ಹಾಗೇ ಇಲ್ಲಿ ಗಂಟೆ ನೋಡಿ ಎಷ್ಟು ದಪ್ಪ ಗಂಟೆ, ಎಷ್ಟು ಹಳೆ ಕಾಲದ ಗಂಟೆನ ಕಟ್ಟಿದ್ರು. ಈ ಕಂಬಗಳೆಲ್ಲ ನೋಡಿ ಎಷ್ಟೊಂದು ಕಂಬಗಳನ್ನೆಲ್ಲ ಕಟ್ಟಿದ್ರು. ಓ ಅಲ್ಲೆರಡು ಬೆಕ್ಕುಗಳು ಕೂಡ ಆಟ ಆಡ್ತಾ ಇದ್ವು. ಎಷ್ಟು ದಪ್ಪ ದಪ್ಪ ಬಂಡೆ ಕಲ್ಲುಗಳನ್ನೆಲ್ಲ ಕೊರೆದ್ಬಿಟ್ಟು ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಆ ದೇವಸ್ಥಾನದಲ್ಲಿ ಕೂತ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಇದು ನಿಜವಾದ ಎಂಟ್ರೆನ್ಸು. ನಾವು ಈ ಕಡೆ ಹೋಗಬೇಕಾಗಿತ್ತು, ಬಟ್ ಸ್ಟಾರ್ಟಿಂಗಲ್ಲಿ ನಾವು ಆ ಕಡೆ ಹೋದ್ವಿ. ಇಲ್ಲಿ ಹೋದ ತಕ್ಷಣ ನಮಗೂ ಒಂದು ಶಿವಲಿಂಗ ಸಿಗುತ್ತೆ. ಈ ಶಿವಲಿಂಗನ ದರ್ಶನ ಮಾಡಿಕೊಂಡು ಶ್ರೀ ರೇವಣ ಸಿದ್ದೇಶ್ವರ ಈ ಒಂದು ದ ದೇವ್ರನ್ನ ದರ್ಶನ ಮಾಡಿಕೊಂಡು ಆ ಬಾಗಿಲಿಂದ ನಾವು ಹೊರಗಡೆ ಬರೋದಿತ್ತು. ನಾವು ರಾಂಗ್ ರೂಟಲ್ಲಿ ಬಂದ್ವಿ. ಇಲ್ಲಿಂದ ನೋಡಿ, ಇಲ್ಲಿಂದ ಸ್ಟಾರ್ಟಾಗಿ ಅಲ್ಲಿಗಿಂದ ಆ ಕಡೆ ವಾಪಸ್ ಬರ್ಬೇಕು ನಾವು.
ಇಲ್ಲಿ ಒಳಗಡೆ ನೋಡಿ, ಒಳಗಡೆ ಕುತ್ಕೊಂಡ್ರಂತೂ ಎಷ್ಟು ತಣ್ಣಗೆ, ಬೇಸಿಗೆ ಕಾಲದಲ್ಲೂ ದೇವಸ್ಥಾನಗಳು ಎಷ್ಟು ತಣ್ಣಗಿರ್ತವೆ. ಏ ಇಲ್ಲಂತೂ ನನಗೆ ತುಂಬಾ ಖುಷಿ ಆಯಿತು ಒಳಗಡೆ ಹೋಗಿರೋದು, ಅಲ್ಲಿರೋ ವಾತಾವರಣ. ಹಾಗೆ ಹೊರಗಡೆ ಬಂದು ನೋಡಿದ್ರೆ ಈ ಎಲ್ಲ ಹಸಿರಾಗಿರುವಂಥ ವ್ಯೂ ಪಾಯಿಂಟು ತುಂಬಾ ಇಷ್ಟ ಆಯಿತು ನನಗೆ.
ಇವಾಗ ದರ್ಶನ ಎಲ್ಲ ಆಯಿತು. ಇದು ಜಾಸ್ತಿ ರಶ್ ಇರಲಿಲ್ಲ ಇವಾಗ, ಯಾಕಂದರೆ ಬೆಳಗ್ಗೆಯಿಂದಾನೇ ಬಂದು ಬಂದು ಹೋಗ್ತಿರ್ತಾರಲ್ಲ ಜನ. ಸೊ ಹಾಗಾಗಿ ಜಾತ್ರೆ ದಿನ ಇರುತ್ತೆ, ಜಾತ್ರೆ ನಡೆಯುತ್ತೆ ವರ್ಷಕ್ಕೊಂದ್ಸಲ. ಸೊ ಅವಾಗ ರಶ್ ಇರುತ್ತೆ, ಇವಾಗ ಏನಿರಲ್ಲ. ಸೊ ನೋಡಿ, ಬೇಗ ಹೋದ್ವಿ, ಬೇಗ ದರ್ಶನ ಮಾಡ್ಕೊಂಡು ಬಂದ್ವಿ. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಇಲ್ಲೆಲ್ಲ ವಾತಾವರಣ ನೋಡಿ ಎಷ್ಟು ತಣ್ಣಗಿದೆ ಅಂತ. ತುಂಬ ವರ್ಷಗಳಾಗಿತ್ತು ನಾವು ಇಲ್ಲಿ ಬಂದ್ಬಿಟ್ಟು. ಸೊ ಇವಾಗ ಬಂದಿವಿ, ನೋಡಿದ್ವಿ, ಹೊರಟಿದ್ದೀವಿ. ಇವಾಗ ನನಗೆ ನಡೆಯೋದೇ ಕಷ್ಟ ಆಗೈತಿ, ಅಂಥದ್ರಲ್ಲಿ ಈ ಬಾಸ್ಕೆಟ್ ಬೇರೆ. ಕೊಡೋದು ಇವಾಗ ಕೊಟ್ಟಿನಿ, ಹೆಂಗಂತ ನೋಡಂತ ನಾವು. ಮೆಟ್ಲುಗಳು ನೋಡ್ರಿ ಎಷ್ಟದವಂತ.
ದೇವಸ್ಥಾನನ ನೋಡಿಕೊಂಡು ನಾವು ಅಲ್ಲೇ ಇರುವಂಥ ಗಾರ್ಡನ್ನ ನೋಡೋಣ ಅಂತ ಹೋದ್ವಿ. ನಾವು ಲಾಸ್ಟ್ ಟೈಮ್ ಹೋದಾಗ ಇಲ್ಲಿ ಗಾರ್ಡನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಗ್ರೀನ್ ಗ್ರೀನ್ ಆಗಿ ಎಲ್ಲ ಹೂವುಗಳು ಇವೆಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿತ್ತು. ಬಟ್ ಈ ಸಲ ಎಲ್ಲ ಮೇಂಟೆನೆನ್ಸ್ ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ಥರದ ಹಸಿರು ಗಿಡಗಳಿಲ್ಲ, ಹೂವಿನ ಗಿಡಗಳಿಲ್ಲ, ಎಲ್ಲ ಒಂಥರ ಬಾಡ್ ಹೋದಂಗೆ ಅನ್ನಿಸ್ತಾ ಇತ್ತು. ನಮಗಂತೂ ನೋಡೋದಕ್ಕೆ ಇಂಟ್ರೆಸ್ಟೇ ಬರಲಿಲ್ಲ. ನಾವು ಲಾಸ್ಟ್ ಟೈಮ್ ಹೋದಾಗ ಇಲ್ಲೆಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿತ್ತು. ಅಲ್ಲಿ ಹೋಗಿ ನಮಗೆ ವಾಪಸ್ ಬರಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ, ಆ ಥರ ಇತ್ತು. ಅಲ್ಲಿಂದ ನಾವು ಮುಂದ್ಗಡೆ ಇನ್ನೂ ಒಂದು ದೇವಸ್ಥಾನ ಇತ್ತು, ಅದರದ್ದೇ ಒಂದು ದೇವಸ್ಥಾನ ಇಲ್ಲಿ ಬೆಟ್ಟದ ಮೇಲಿತ್ತು. ಈ ಬೆಟ್ಟಕ್ಕೆ ನಾವು ಬಂದಿರಲಿಲ್ಲ ಯಾವಾಗಲೂ, ಹಾಗಾಗಿ ಈ ಸಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಬಂದ್ವಿ. ಲಾಸ್ಟ್ ಟೈಮ್ ಬಂದಾಗೂ ಬಟ್ ನೋಡಿದ್ವಿ ನಾವು, ಆದರೆ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಈ ಸಲ ಹೋಗೋಣ ಅಂತ ಹೋಗ್ತಾ ಇದ್ವಿ.
ಫೋಟೋ ತಕೊಳಕ್ಕೆ ಏನೈತಿ ನೋಡಿ.
ನೋಡಿ ಇಲ್ಲೆಲ್ಲ ಹೂವುಗಳು ಎಷ್ಟು ಚೆನ್ನಾಗಿದಾವೆ ಅಂತ. ಆದ್ರೆ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿಲ್ಲ, ಹಾಗಾಗಿ ಇಲ್ಲಿರೋ ಹೂವುಗಳು ಹಾಗೆ ಗಿಡಗಳೆಲ್ಲ ಬಾಡ್ದಂಗೆ ಅನಿಸ್ಬಿಟ್ಟಿತ್ತು.
ಲಾಸ್ಟ್ ಟೈಮ್ ಬಂದಾಗ ತಕೊಂಡೆ. ಇಲ್ಲಿ ನೋಡಿ, ಇದೇ ಗಾರ್ಡನ್. ಅವಾಗ ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಬಟ್ ಈ ಸಲ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿಲ್ಲ.
ನೋಡೋದಕ್ಕೂ ಒಂಚೂರು ಗಾರ್ಡನ್ ಥರನೇ ಕಾಣಿಸ್ತಾ ಇರಲಿಲ್ಲ.
ಅಲ್ಲಿ ಕೆಳಗಡೆ ಐತಿ.
ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡ್ತಾ ಇಲ್ಲ ಅವರು.
ಚೆನ್ನಾಗಿ ಇದನ್ನ ಅಪ್ಡೇಟ್ ಮಾಡಿದ್ರೆ ಇಲ್ಲೆಲ್ಲ ಬರೋದಕ್ಕ ಹೋಗೋದಕ್ಕ ನೋಡೋದಕ್ಕ ತುಂಬಾನೇ ಚೆನ್ನಾಗಿರ್ತಿತ್ತು.
ಇಲ್ಲ ಅಂದರೆ ಇಲ್ಲೆಲ್ಲ ನೋಡೋದಕ್ಕೆ ತುಂಬ ಜನ ಬರ್ತಾಯಿತ್ತು. ನಮ್ಮ ಏರಿಯಾದಲ್ಲಿರೋ ಒಂದು ಫೇಮಸ್ ಗುಡ್ಡ ಸಮೀಪದಲ್ಲಿರೋದಂದ್ರೆ ಇದೇನೆ.
ಬಟ್ ನೋಡಿ ಎಲ್ಲ ಹೆಂಗ್ ಮಾಡ್ಯಾರ, ಸರಿಯಾಗಿ ನೀರ್ ಬಿಡ್ತಿಲ್ಲ, ಏನಿಲ್ಲ.
ಏ ಇಲ್ಲೆಲ್ಲ ಗಾರ್ಡನ್ ಚೆನ್ನಾಗಿ ಮಾಡಿದ್ರೆ ಇನ್ನೂ ಜನ ಜಾಸ್ತಿನೇ ಬರ್ತಾರೆ.
ನಂಗೆ ಇಲ್ಲಿ ದೇವಸ್ಥಾನ ಇದೆ ಅಂತ ಗೊತ್ತಿತ್ತು, ಬಟ್ ಇಲ್ಲಿ ದಾರಿ ಇದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಇತ್ತೀಚೆಗೆ ಮಾಡ್ಯಾರ ಅನ್ಸುತ್ತೆ ಇಲ್ಲೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಂತೆ ದಾರಿನ. ಇದು ನಾವೊಂದ್ಸಲ ಕಾರಟಿಗೆ ಹೋಗಿದ್ದೆ, ಅಲ್ಲಿ ಕೂಡ ಇದೇ ಥರ ಐತಿ. ಇಷ್ಟು ಎತ್ತರವಾಗಿ ಬೆಟ್ಟ ಹತ್ಕೊಂಡು ಹೋಗುದು, ಅಲ್ಲಿ ದೇವಸ್ಥಾನ ಇದೆ. ಬಟ್ ನನಗೂ ಇಲ್ಲಿ ಈ ಥರ ಇವಾಗ ದಾರಿ ಮಾಡ್ಯಾರದು ಗೊತ್ತಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ಯಾರಂತ. ನೋಡಿ ಇಲ್ಲೆಲ್ಲ ಫುಲ್ ಬೆಟ್ಟನೇ ಇದೆ, ಇದು ಗುಡ್ಡ, ಕಲ್ಲು ಬಂಡೆನೆ. ಬಂಡೆ ಅನ್ನೋಕ್ಕಿಂತ ಇದು ಒಂಥರ ನಮ್ಮ ಕಡೆ ಕೆಂಗರ್ಗಲ್ ಅಂತಾರೆ. ನೋಡಿ ದಮ್ ಹತ್ತಾಗತ್ತದ ನನಗೆ.
ಮಾತಾಡೋಕ್ಕಾಗ್ತಾ ಇಲ್ಲ, ಫೇಸ್ ಎಲ್ಲ ಫುಲ್ ಟ್ಯಾನ್ ಆಗಿಬಿಡ್ತು ಬಿಸಿಲಿಗೆ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. Wow, super. ನಾ ಬಂದೇ ಇಲ್ಲ ಇಲ್ಲಿ. ಇದೇನಿದು ಸುನೀಲ, ಕೆರೆನಾ ಏನಿದು? ಆ
ಕೆರಿ.
ಇದು ನೋಡ್ರಿ ಕೆರೆ ಇದು.
ಹಾ, ಇಲ್ಲೇ ನೋಡು, ಈಗ ಮಿಸ್ ಆಡಕ್ ಬಂದಿದ್ದೆ ನಾವು.
ಹೌದನಾ?
ನೀರ್ ಅದಾವಿಲ್ಲ.
ಹಾಂ, ಈ ಕೆರೆಗೆ ಬಂದಿದ್ರೆ ನೋಡಿ. ಲಾಸ್ಟ್ ಟೈಮ್ ನಮ್ಮ ನಮ್ಮ ತಮ್ಮಂದು ಸ್ಟೇಟಸ್ ಯಾರು ನೋಡಿರ್ತಿರಲ್ಲ, ನಮ್ಮ ರಿಲೇಷನ್ ಎಲ್ಲ, ಅವ್ರು ಈಗೊಮ್ಮೆ ಇವು ಎಲ್ಲರೂ ಬಂದಿದ್ರಲ್ಲ ಈ ಸೈಡೋದಕ್ಕಂತ. ಸೊ ಅದೇ ಕೆರೆ ನಾವು ಎಲ್ಲಿ ಹೋಗ್ಯಾರ ಎಲ್ಲಿ ಹೋಗ್ಯಾರ ಅಂತ ಹೇಳಿ, ಯಾವ ಹೊಳಿಗೆ ಹೋಗ್ಯಾರಪ್ಪ ಇವ್ರು ನಮ್ಮ ಕಡೆ ಅಂತ ಹೇಳಿ ಎಷ್ಟು ಕ್ಯೂರಿಯಾಸಿಟಿ ಆಗ್ಬಿಟ್ಟಿತ್ತು. ಇವತ್ತು ನೋಡಿ ನೋ ನಾನು ಇಲ್ಲಿ ಇಲ್ಲಿ ಬಂದೇ ಇಲ್ಲ ನಿಜವಾಗ್ಲೂ. ನಾವು ಇದೆ ಇವತ್ತೇ ಫಸ್ಟ್.
ಯಾವ ಊರು?
ಇನ್ನ ಮೇಲ್ಗಡೆ ಹೋಗ್ಬೇಕಂತೆ. ಎಷ್ಟು ಇವೆಲ್ಲ ನೋಡದೇ ಇರೋ ಪ್ಲೇಸ್ಗಳನ್ನ, ನಮ್ಮ ಊರ ಹತ್ರನೇ ಇರೋ ನೋಡದೇ ಇರೋ ಪ್ಲೇಸ್ಗಳನ್ನೆಲ್ಲ ಸಡನ್ನಾಗಿ ನೋಡಿಬಿಟ್ರೆ ಫುಲ್ ಎಕ್ಸೈಟ್ಮೆಂಟ್ ಇರುತ್ತೆ. ಅದರಲ್ಲಿ ಇವಾಗ ಹತ್ಕೊಂಡು ಹೋಗ್ತಾ ಇದೀವಲ್ಲ, ಅದ್ರದ್ದೊಂದು ಪ್ರಾಬ್ಲಮ್ ಆಗ್ತಾ ಇದೆ. ನಡ್ಕೊಂಡು ಹೋಗ್ತಾ ಇದೀವಲ್ಲ, ಇಷ್ಟು ಎತ್ತರ ಮೇಲಿದ್ರೆ ಯಾವ ಗಾಡಿಗಳು ಬರ್ತಾವೆ ಇಲ್ಲಿ ನೋಡಿ. ಬೆಟ್ಟನೆಲ್ಲ
ಏದ್ ಅಡ್ಡತ್ತೇನಿಂದ?
ಏದೇನು ಹರ್ತದೆ, ಏದ ಏದು ಅಡ್ಡದತ್ ನೋಡ್ರಿ ಇಲ್ಲಿ.
ಹಾ, ಏದಿಂದ ಇದು?
ಹೀಗೆ
ಸುರಂಗ ಮಾರ್ಗ ಏದಿಂದು. ಓ ಚನ್ನ ಬಸವಣ್ಣ.
ಎಲ್ಲೈತಿ ಇಲ್ಲಿ ಏನು ಇದು? ಈ ದಾರಿಯಲ್ಲಿ ಹೋಗುತ್ತೀರಾ ಈ ಕಡೆ?
ಅದೇ ಗುಡ್ಡ ಮ್ಯಾಗ ದಾರಿದು.
ಯಾವ ಕಡೆ ಹೋಗುತ್ತಾನೆ ಇದು ನೋಡ್ರಿ. ಇಲ್ಲಿದೆ ದೇವಸ್ಥಾನ.
ಏರು.
ಹ್ಞೂ ಯಾರ ನಮ್ಮ ತಮ್ಮ ನಾನು ನೋಡ್ದೇ ಇರೋದ್ನೆಲ್ಲ ನೋಡಿ ಹೇಗೆ ಕಾಣಿಸುತ್ತೆ ಅಂತ ಮೇಲ್ಗಡೆಯಿಂದ ವ್ಯೂ ತುಂಬಾ ಚೆನ್ನಾಗಿದೆ ಅಲ್ಲ. ನಾನೇ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ವಾವ್, ಈ ದೇವಸ್ಥಾನಕ್ಕೆ ಇಲ್ಲಿ ಯಾರು ಬರೋದೇ ಇಲ್ಲ, ಎಲ್ಲ ಜಾಸ್ತಿ ಜನ ಅಲ್ಲೇ ಬರ್ತಾರ. ಕಿಲಿನೂ ಹಾಕೈತಿ. ಹೇಗಿದೆ ಅಂತ ನೋಡಿ, ನೀವು ಒಂದ್ಸಲ ಭೇಟಿ ಮಾಡಿ ಇಲ್ಲಿ ದೇವಸ್ಥಾನ. ಸ್ವಾಮಿ ವಿಗ್ರಹ ಇದೆ. ಇದು ಯಾವ ದೇವ್ರ ವಿಗ್ರಹ ಸುನಿಲ?
ಲಕ್ಷ್ಮೀ ಇದ್ರು.
ಚನ್ನ ಬಸವಣ್ಣ, ಚನ್ನ ಬಸವಣ್ಣ ಅಂತಿದು ನೋಡಿ. ಇಲ್ಲಿ ಮೇಲ್ಗಡೆ ಹೆಸರು ಬರ್ತಿದ್ದಾರೆ, ಕಾಣಿಸ್ತಿದ್ಯಾ? ಸೆಲ್ಫಿಲಿ ಇದೆಯಲ್ಲ, ಅದು ಗೊತ್ತಾಗೋದಿಲ್ಲ ಬಿಡಿ. ಬಟ್ ನಂಗಂತೂ ಈ ಜಾಗ ತುಂಬಾ ಇಷ್ಟ ಆಯ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ನೋಡಿ ಕೆರೆಯಲ್ಲಿ ಮೇಕೆಗಳೆಲ್ಲ ನೀರು ಕುಡಿಯಾಕತ್ತಾವ, ಕಾಣಿಸ್ತಿದೆಯಾ ಎಷ್ಟು ಚೆನ್ನಾಗಿದೆ ಅಂತ. ನಾವು ಒಂದ್ಸಲನೂ ಬಂದಿರಲಿಲ್ಲ ಇಲ್ಲಿ.
ನಮ್ಮ ತಮ್ಮ ಅವಾಗವಾಗ ಈ ಥರ ಹೊಸ ಹೊಸ ಜಾಗಗಳನ್ನೆಲ್ಲ ತೋರಿಸ್ತಿರ್ತಾನೆ ನಮ್ಗೆ. ಇಲ್ಲಿ ಆಲ್ಮೋಸ್ಟ್ ಯಾರೂ ಜಾಸ್ತಿ ಬರೋದಿಲ್ಲ, ಯಾಕಂದ್ರೆ ಅಲ್ಲೇ ಇದೆ ಎಲ್ಲ ದೊಡ್ಡ ದೇವಸ್ಥಾನ. ಸೊ ಲೈಟಿಂಗ್ಸ್ ಮಾಡ್ಯಾರ ಇಲ್ಲೆಲ್ಲ ನೋಡಿ. ಇಲ್ಲಿರೋ ದೇವಸ್ಥಾನ ಕೂಡ ಲೈಟಿಂಗ್ಸ್ ಮಾಡ್ಯಾರ ಅಲ್ಲಿದೆ ಅಲ್ಲ. ಇದಕ್ಕೊಂದು ಸುರಂಗ ಮಾರ್ಗ ಇದೆ ಅಂತ ಹೇಳ್ತಾರೆ ಇಲ್ಲಿ ಬೆಟ್ಟಕ್ಕೆ, ಬಟ್ ಅದು ಎಲ್ಲಿದೆ ಹೇಗಿದೆ ಅಂತ ನನಗೂ ಗೊತ್ತಿಲ್ಲ. ನೋಡಿ ಇಲ್ಲಿಂದ ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ.
ಅಲ್ಲಿ ಕೆಳಗೆ ಭಾಳ ಬಾಗಿತ್ತು ಅಲ್ಲೇ ಸುರಂಗ
ಎಲ್ಲಿ? ಹಾಂ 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 ಕೆಳಗಡೆ ಎಂಟ್ರೆನ್ಸಲ್ಲಿ ನಮಗೊಂದು ಬಾಗಿಲು ಸಿಕ್ತಲ್ಲ, ಅಲ್ಲೇ ಅಂತ ಸುರಂಗ ಮಾರ್ಗ.
ಹಂಗಾಯ್ತು ಬಂದ್ರೆ ಈಗ ಗುಡ್ದಾಗ ಹಾಯ್ದು ಬರ್ತದೆ.
ಹಾಂ, ಇಲ್ಲಿ ಒಳಗಡೆ ಸುರಂಗ ಮಾರ್ಗ ಇದೆ, ಅಂಡರ್ ಗ್ರೌಂಡ್ ಅಂತಾರಲ್ಲ ಅದು. ಇಲ್ಲಿಂದ ಅವಾಗ ಲಾಸ್ಟ್ ಟೈಮ್ ನೋಡಿದಾಗ ಅಲ್ಲೆಲ್ಲ ಪಾರ್ಕ್ ತುಂಬಾ ಚೆನ್ನಾಗಿ ಮಾಡಿದ್ರು, ಬಟ್ ಇವಾಗೆಲ್ಲ ಮೇಂಟೆನೆನ್ಸ್ ಕಡಿಮೆ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನಮ್ಮೂರ ಬೆಟ್ಟ. ನಮ್ಮೂರ ಬೆಟ್ಟ ಅನ್ನೋದಕ್ಕಿಂತ ನಮ್ಮ ಊರ ಸಮೀಪದಲ್ಲಿರುವಂಥ ಏಕೈಕ ಬೆಟ್ಟ. ಯಾವತ್ತೂ ಬೆಟ್ಟಕ್ಕೆ ಬಂದಿರಲಿಲ್ವಲ್ಲ, ಅದಕ್ಕೆ ಈ ಬೆಟ್ಟ ನೋಡ್ಕೊಂಡು ಇವಾಗ ಹೊಂಟ್ವಿ ನಾವು. ನೋಡಿ ತುಂಬಾ ಖುಷಿ ಆಯಿತು. ಒಂದ್ಸಲ ಫ್ಯಾಮಿಲಿ ಜೊತೆ ಬರಬೇಕು ನಾವು ಎಲ್ಲರೂ ಇಲ್ಲಿಗೆ ಬರಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಬಟ್ ಆಗ್ತಾ ಇಲ್ಲ. ಬಂದರೆ ಇಲ್ಲೆಲ್ಲ ನಮ್ಮ ನಮ್ಮ ಚಂದು ಭೂಮಿಕರ್ ಕರ್ಕೊಂಡು ಬಂದರೆ ಇಲ್ಲಂತೂ ಸಖತ್ತಾಗಿ ಆಟ ಆಡ್ತಾರೆ. ಒಂದ್ಸಲ ಅವರೆಲ್ಲರೂ ಬಂದಾಗ ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಮಾಡ್ತೀವಿ. ಎಷ್ಟೋ ಸಲ ಪ್ಲ್ಯಾನ್ ಮಾಡಿದ್ವಿ, ಬಟ್ ಪ್ಲ್ಯಾನ್ ಮಾಡಿದಾಗೆಲ್ಲ ಅದು ಫ್ಲಾಪೇ ಆಗಿದೆ. ಗೊತ್ತೇ ಇದೆಯಲ್ಲ ನಮ್ಮ ಹೆಣ್ಮಕ್ಳ ಕತೆ, ಎಲ್ಲಿಗಾದರೂ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ರೆ ಅದು ಸಕ್ಸಸ್ ಆಗೋದೇ ಇಲ್ಲ. ಸೊ ಆದರೂ ಬಟ್ ಫ್ಯಾಮಿಲಿ ಜೊತೆ ಬರಬೇಕು ಅನ್ನೋದು ಆಸೆ ಐತಿ. ತುಂಬ ದಿನಗಳಾಯಿತು ನಾವು ಇಲ್ಲಿಗೆ ಎಲ್ಲರೂ ಫ್ಯಾಮಿಲಿ ಸಮೇತವಾಗಿ ಬಂದು. ಲಾಸ್ಟ್ ಟೈಮ್ ಬಂದಿದ್ವಿ, ಬಟ್ ಆದರೂ ಫುಲ್ ಫ್ಯಾಮಿಲಿ ಬಂದಿದ್ದಿಲ್ಲ. ಸೊ ಮತ್ತೆ ಇನ್ನೇನು ಮತ್ತೆ ಇನ್ನೇನು ಬರೋ ಪ್ಲ್ಯಾನ್ ಇದೆ. ಇಲ್ಲಿಂದ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಈ ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಹಾಗೆ ಕಂಪ್ಲೀಟ್ ಕೂಡ ಮಾಡ್ತೀನಿ. ಇದೇ ನೋಡಿ, ಆವಾಗಲೇ ಹೇಳಿದ್ನಲ್ಲ ಅಂಡರ್ ಗ್ರೌಂಡ್ ಇದೆ ಅಂತ, ಇಲ್ಲಿ ಬಂದು ಓಪನ್ ಆಗುತ್ತೆ ಅಂತ. ಅದು ನಾನು ಒಂದ್ಸಲನೂ ಟ್ರೈ ಮಾಡಿಲ್ಲ, ಅಲ್ಲಿ ಹೋಗಿಲ್ಲ, ನೋಡಿಲ್ಲ. ಇವಾಗ ಇದು ಇನ್ನ ಇವಾಗ ಇವಾಗ ಮಾಡಿದ್ದಾರೆ ಅನ್ಸುತ್ತೆ ದಾರಿ ಅಲ್ವಾ ಸುನಿಲ?
ಅವಾಗ ಇತ್ತು, ಆದ್ರೆ ಈಗ ಹೆಚ್ಚಿಗೆ ಐತಿ ಗಿಡ ಹಚ್ಚಂಗ.
ಹಾಂ, ಅವಾಗೆಲ್ಲ ಈ ಥರ ಅಪ್ಡೇಟ್ ಆಗಿರಲಿಲ್ಲ ದಾರಿ, ಅದಕ್ಕೆ ನಾವು ಇಲ್ಲಿ ಒಂದ್ಸಲನೂ ಬಂದೇ ಇಲ್ಲ. ನಾವು ಲಾಸ್ಟ್ ಟೈಮ್ ಬಂದಾಗೆ ಬರ್ತಿದ್ವಿ ಇಲ್ಲಿ, ಈ ದಾರಿ ಇದೆ ಅಂತ ಗೊತ್ತಿದ್ರ. ಬಟ್ ಇಲ್ಲಿ ಇವಾಗ ಇಷ್ಟೆಲ್ಲ ಅಪ್ಡೇಟ್ ಮಾಡಿ ಇಲ್ಲೆಲ್ಲ ಹೂವಿನ ಗಿಡಗಳೆಲ್ಲ ಹಚ್ಚಾರ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ. ಇವೆಲ್ಲ ದೊಡ್ಡ ಆದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ನಮ್ಮ ಕಡೆನೂ ಊರು ಸ್ವಲ್ಪ ಅಪ್ಡೇಟ್ ಆಗ್ತಿದೆ, ಬಟ್ ಭಾಳ ಸ್ಲೋ, ಫಾಸ್ಟ್ ಅನ್ನೋದೇ ಇಲ್ಲ. ನೋಡೋಣ. ಹಾಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. Bye, till watch then more videos on my YouTube channel. Bye.